ದುಷ್ಟದಾನವ ಪರಿವೇಷ್ಟದಿ ಆ ಮಹಾಶ್ರೇಷ್ಠರಿ ಶೋಣಿತವಾದ ಆಳುತ್ತಿದ್ದನು ವೈಗರಲ್ಲೇ.
ಪ್ರಖ್ಯಾತವಾದಂತಹ ರಕ್ಕಸರ ನೋಡಿದು ಶೋಣಿತ ಪಟ್ಟಣ ಎನ್ನುವುದಾಗಿ ವಿಖ್ಯಾತಿಯನ್ನು ಪಡೆದದ್ದು. ವರ್ತಮಾನ ಕಾಲದಲ್ಲಿ ರಕ್ಕಸ ಕುಲಕ್ಕೆ ಸಾಮ್ರಾಟನಾಗಿ ವಿಜೃಂಭಿಸುತ್ತಾ ಇರುವವ ವೀರ ವಿರೋಚನ ಎನ್ನುವುದಾಗಿ ಕೇವಲ ಹೆಸರಿನಿಂದ ಮಾತ್ರವಾಗಿ ಅಲ್ಲ, ನನ್ನದ್ದಾದಂತಹ ದಿವ್ಯವೂ ಭವ್ಯವೂ ಆದಂತಹ ಪರಂಪರೆ ನನ್ನ ಬದುಕಿಗೆ ಒಂದು ಮಾರ್ಗದರ್ಶನ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಹ್ಮ್ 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 ಹ್ಮ್
ನನ್ನ ಅಜ್ಜ ಹರಿಯನ್ನ ದ್ವೇಷಿಸಿ ತನ್ಮೂಲಕವಾಗಿ ಬದುಕಿನಲ್ಲಿ ಪ್ರಖ್ಯಾತಿಯನ್ನ ವಿಖ್ಯಾತಿಯನ್ನು ಪಡೆದವ ಕನಕ ಕಶ್ಯಪು.
ಹ್ಮ್ ಹ್ಮ್ ಹ್ಮ್
ಅದೇ ನನ್ನಪ್ಪ ಪ್ರಹ್ಲಾದ ಹರಿಯ ಕೃಪೆಯಿಂದಲಾಗಿಯೇ ಬದುಕಿನ ಧನ್ಯತೆಯನ್ನು ಕಂಡುಕೊಂಡವ.
ಹ್ಮ್
ಅಜ್ಜನ ಪರಂಪರೆಯ ಬದುಕಿನ ರೀತಿ ಒಂದಾದರೆ ಅಪ್ಪನ ಬದುಕಿನ ರೀತಿ ಇನ್ನೊಂದು.
ಹ್ಮ್ ಹ್ಮ್
ಆ ವಿಭಾಗದಲ್ಲಿ ಅವರನ್ನೇ ಅನುಸರಿಸಿ ತನ್ಮೂಲಕವಾಗಿ ರಕ್ಕಸರ ಶ್ರೇಷ್ಠತೆಯನ್ನ, ಅವರ ಬದುಕಿನ ಭದ್ರತೆಯನ್ನ ಕನಸನ್ನಾಗಿರಿಸಿಕೊಂಡವನು.
ಹ್ಮ್ ಹ್ಮ್ ಹ್ಮ್
ಆ ಕಾರಣಕ್ಕಾಗಿ ಶೋಣಿತಾಪುರದಲ್ಲಿ ಯಾವ ನಮ್ಮವರಿಗೂ ಸಹ ಯಾವುದೇ ತೊಂದರೆಯೂ ಆಗದೇ ಇರುವ ಹಾಗೆ ಅಜ್ಜನ ಮತ್ತು ಅಪ್ಪನ ಕೃಪೆಯಿಂದಲಾಗಿ ವಿರೋಚನ ನಾಮಕನಾಗಿ ವಿಜೃಂಭಿಸುತ್ತಾ ಇದ್ದೇನಂತೆ.
ಹ್ಮ್ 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 ಹ್ಮ್
ಪದ್ಧತಿಗೆ ಅನುಸಾರವಾಗಿ ನಮ್ಮವರೇ ಆದಂತಹ ರಕ್ಕಸರನ್ನೆಲ್ಲ ಒಗ್ಗೂಡಿಸಿಕೊಂಡು ಓಲಗವನ್ನು ಕೊಟ್ಟದ್ದಾಗಿದೆ.
ಹ್ಮ್ ಹ್ಮ್ ಹ್ಮ್
ವಿಶೇಷತೆ ಇದ್ರೆ ಇದೇ ಸಮಯ.
ಸಹಿಸದ ಬಾಧೆಗಳ ವಾಸವನು ತಾನಾಗ ಭೂಸುರ ವೇಷಗಳು ನಡೆದು.